ಅಪಮಾನವ ಸಹಿಸೊಲ್ಲೆ, ಅನ್ಯಾಯವ ಮಾಡೊಲ್ಲೆ. ಹಾವಿನ ದ್ವೇಷ 2 ವರುಷ, ಹಾವಿನ ದ್ವೇಷ 12 ವರುಷ, ನನ್ನ ರೋಷ.
ವಿನಮ್ರ ಮನವಿ.
ವರ್ಷದಿಂದ ಈ ಸಮಾರಂಭಕ್ಕೆ ಆಗಮಿಸಿದ್ದಾರೆ. ಅವರನ್ನ ನಿಮ್ಮೆಲ್ಲರ ಪರವಾಗಿ ನಾನು ಪ್ರೀತಿಯಿಂದ ಸ್ವಾಗತ ಮಾಡ್ತಾ ಇದ್ದೇನೆ. ಈ
ನಂತರ ಈ ಒಂದು ಚಲನಚಿತ್ರ ಪ್ರಶಸ್ತಿ ರಾಜ್ಯ ಸರ್ಕಾರ ನೀಡುವ ಪ್ರತಿಷ್ಠಿತ.
ಪುಟಾಣಿ ಏಜೆಂಟ್ 123 ಹಾಗೂ 1981ರಲ್ಲಿ ಬಂದಂತ ಸಿಂಹದ ಮರಿ ಸೈ ಪ್ರಶಸ್ತಿಯನ್ನು ಸ್ವೀಕರಿಸಿದಂತ ನಾಲ್ಕನೇ ಸಾಲಿನ ಅತ್ಯುತ್ತಮ ಗೀತ ರಚನೆ, ಹಿನ್ನೆಲೆ ಗಾಯಕ, ಹಿನ್ನೆಲೆ ಗಾಯಕಿ. ಕೌದಿ ಚಿತ್ರಕ್ಕಾಗಿ ಶ್ರೀ ಹುಲಿಕುಂಟೆ ಮೂರ್ತಿ, ಶ್ರೀ ಚಿಂತನ್ ವಿಕಾಸ್, ಶ್ರೀಮತಿ ಶ್ರೀವಿದ್ಯಾ ಮೋಹನ್. 2014ನೇ ಸಾಲಿನ ಅತ್ಯುತ್ತಮ ಗೀತ ರಚನೆ, ಹಿನ್ನೆಲೆ ಗಾಯಕ, ಹಿನ್ನೆಲೆ ಗಾಯಕಿ ಪ್ರಶಸ್ತಿ. ಪೌದಿ ಚಿತ್ರಕ್ಕಾಗಿ ಶ್ರೀ ಹುಲಿಕುಂಟೆ ಮೂರ್ತಿ, ಗಜಕೇಸರಿ ಚಿತ್ರಕ್ಕಾಗಿ ಶ್ರೀ ಚಿಂತನ್ ವಿಕಾಸ್, ಸಚಿನ್ ತೆಂಡೂಲ್ಕರ್ ಶ್ರೀಮತಿ ಶ್ರೀ ವಿದ್ಯಾ ಮೋಹನ್. 2015ನೇ ಸಮೇತ ಗುರುತಿಸಿಕೊಂಡಿದ್ದಂಥವರು. ಶಂಕರ್ನಾಗ್ ಅವರ ನಿರ್ದೇಶನದ ಮಿಂಚಿನ ಓಟ ಸೇರಿದಂತೆ ಹಲವಾರು ಚಿತ್ರಗಳಲ್ಲಿ ಅವಕಾಶಗಳು ದೊರೆತಿದ್ವು. ಕೊಟ್ಟ ಅವಕಾಶಗಳನ್ನೆಲ್ಲ ಬಾಚಿ ತಬ್ಬಿಕೊಂಡಂತಹ ನಟ ಇವತ್ತು ಪೋಷಕ ನಟನಾಗಿ ಅವರ ಸಾಧನೆಗೆ ಪ್ರಶಸ್ತಿಯನ್ನು ಪಡ್ಕೊಳ್ತಾ ಇದ್ದಾರೆ. ತಿಥಿ ಚಿತ್ರದ ಮೂಲಕ ಗಮನ ಸೆಳೆದ ಪೂಜಾ ಎಸ್.ಎನ್. ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರಿನವರು. ಮೈಸೂರು ಯುವರಾಜ ಕಾಲೇಜಿನಲ್ಲಿ ಓದಿ BSc ಪದವೀಧರೆ. ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾಗ ತಿಥಿ ಚಿತ್ರದ ಪಾತ್ರಕ್ಕೆ ಆಯ್ಕೆಯಾದರು. ಆ ಚಿತ್ರದ ಅಭಿನಯಕ್ಕಾಗಿ ಅತ್ಯುತ್ತಮ ಪೋಷಕ ನಟಿ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ.
ಕೇಂದ್ರದ ಸಾಂಖ್ಯಿಕ ಮತ್ತು ಕಾರ್ಯಕ್ರಮ ಅನುಷ್ಠಾನ ಸಚಿವರಾದಂಥ ಶ್ರೀ ಡಿ.ವಿ. ಸದಾನಂದ ಗೌಡ್ರೆ, ನಗರ ಪಾಲಿಕೆಯ ಮಹಾಪೌರರಾದಂಥ ಶ್ರೀಮತಿ ಪದ್ಮಾವತಿ ಅವರೇ, ಮೇಲ್ಮನೆಯ ಸದಸ್ಯರಾದಂಥ ಗೋವಿಂದರಾಜ್ ಅವರೇ, ಕರ್ನಾಟಕ ಚಲನಚಿತ್ರ ಅಕಾಡೆಮಿ ಅಧ್ಯಕ್ಷರಾದಂಥ ಶ್ರೀ ರಾಜೇಂದ್ರ ಸಿಂಗ್ ಬಾಬು ಅವರೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಆತ್ಮೀಯ ಕನ್ನಡದ ಬಂಧು ಭಗಿನಿಯರೇ, ಮಾಧ್ಯಮದ ಗೆಳೆಯರೇ, ಪ್ರಶಸ್ತಿ ವಿಜೇತ ಪರವಾಗಿ ಬಂದಿದ್ದಂಥ ಅವರ ಅಭಿಮಾನಿಗಳು ಪ್ರಶಸ್ತಿ ಕೊಟ್ಟ ನಂತರ ಜಾಗ ಖಾಲಿ ಮಾಡಿದ್ದಾರೆ. ಅದಕ್ಕೆ ನಾನು ಮುಂದಿನ ವರ್ಷದಿಂದ ಹೇಳಿದ್ದೀನಿ, ಭಾಷಣ ಆದ್ಮೇಲೆ ಪ್ರಶಸ್ತಿ ಕೊಡೋಣ ಅಂತೇಳಿ. ಮತ್ತೆ ಮುಂದಿನ ವರ್ಷದಿಂದ 2 ವರ್ಷದ ಪ್ರಶಸ್ತಿಗಳನ್ನು ಒಟ್ಟಿಗೆ ಕೊಟ್ಟಿದ್ದೀವಿ ಇವತ್ತು, 2014, 2015. ಮುಂದಿನ ವರ್ಷ ಆಯಾ ವರ್ಷದ ಪ್ರಶಸ್ತಿಗಳನ್ನು ಕೊಡಲಿಕ್ಕೆ ತೀರ್ಮಾನ ಮಾಡಿದ್ದೇವೆ. ಡಾಕ್ಟರ್ ರಾಜ್ಕುಮಾರ್ ಅವರ ಜನ್ಮದಿನ ಏಪ್ರಿಲ್ 24, ಅವತ್ತೇ ಚಲನಚಿತ್ರ ಪ್ರಶಸ್ತಿಗಳನ್ನು ಕೂಡ ವಿತರಣೆ ಮಾಡೋದು ಅಂತೇಳಿ ತೀರ್ಮಾನ ಮಾಡಿದೆ. ಆಮೇಲೆ ಕರ್ನಾಟಕ ರಾಜ್ಯ ಕನ್ನಡ ಚಲನಚಿತ್ರದ ಬೆಳವಣಿಗೆಗೆ ಸಹಾಯಧನವನ್ನು ನಾವು ಕೊಡ್ತಾ ಇದ್ದೇವೆ. 100 ಚಿತ್ರಗಳಿಗೆ ಪ್ರತಿ ವರ್ಷ 10 ಲಕ್ಷ ರೂಪಾಯಿ ಸಹಾಯಧನವನ್ನು ಕೊಡ್ತೇವೆ. ಮುಂದಿನ ವರ್ಷದಿಂದ 125 ಚಿತ್ರಗಳಿಗೆ 10 ಲಕ್ಷ ರೂಪಾಯಿಗಳನ್ನು ಸಹಾಯಧನ ಕೊಡ್ತೇವೆ. 125 ಚಿತ್ರಗಳಿಗೆ. ಯಾಕಂದ್ರೆ ಈ ಸಬ್ಸಿಡಿ ಕೊಟ್ಟಕ್ಕಂಥದ್ದು ಕೂಡ ಕನ್ನಡ ಚಿತ್ರಗಳಿಗೆ ಉತ್ತೇಜನ ಆಗಬೇಕು, ಗುಣಮಟ್ಟದ ಚಿತ್ರಗಳು ಬರಬೇಕು, ಸಾಮಾಜಿಕ ಸಂದೇಶ ಇರ್ತಕ್ಕಂಥ ಚಿತ್ರಗಳು ಬರಬೇಕು ಅಂತಕ್ಕಂಥ ಕಾರಣದಿಂದ ಅದಕ್ಕಾಗಿ 100ರಿಂದ 125 ಚಿತ್ರಗಳಿಗೆ ಹೆಚ್ಚು ಮಾಡಿದ್ದೀವಿ. ಆಮೇಲೆ ಇನ್ನೊಂದು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇತ್ತೀಚೆಗೆ 2-3 ದಿನಗಳ ಹಿಂದೆ ಅನಿಲ್ ಮತ್ತು ಉದಯ್ ಅಂತಕ್ಕಂಥ ಉದಯೋನ್ಮುಖ ಕಲಾವಿದರು ಚಲನಚಿತ್ರ ನಿರ್ದೇಶಕರು ಮತ್ತು ಸಾಹಸ ನಿರ್ದೇಶಕರು ಅವರ ನಿರ್ಲಕ್ಷ್ಯದ ಕಾರಣದಿಂದ ಅವರು ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಯಾಕಂದ್ರೆ ನಾನು ನೋಡಿದೆ ಅದನ್ನು ಟಿವಿ ಚಾನೆಲ್ನಲ್ಲಿ, ಹೆಲಿಕಾಪ್ಟರ್ನಿಂದ 100 ಅಡಿ ಎತ್ತರದಿಂದ ನೀರಿಗೆ ಧುಮುಕೋದಿದೆಯಲ್ಲ, ಅದಕ್ಕೆ ಎಲ್ಲ ಮುಂಜಾಗ್ರತೆ ಕ್ರಮಗಳನ್ನು ಸರಿಯಾಗಿ ತಗೊಂಡಿರಲಿಲ್ಲ. ಮೇಲ್ನೋಟಕ್ಕೆ ಬಹಳ ಸ್ಪಷ್ಟವಾಗಿ ಕಾಣಿಸುತ್ತೆ, there is a negligence on the part of the director ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಕಾಣಿಸುತ್ತೆ. ಅದಾಗಬಾರ್ದು. ಅವರ ಪ್ರಾಣ ಈಗ ಪಾಪ ಕಳ್ಕೊಂಡಿದ್ದಾರೆ, ಕುಟುಂಬದವರು ಎಷ್ಟು ತೊಂದರೆಯಲ್ಲಿದ್ದಾರೋ ಗೊತ್ತಿಲ್ಲ. ಅವರ ಸಾವಿಗೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯನೂ ಇಲ್ಲ. ಇಂಥ ಆಕಸ್ಮಿಕಗಳು ಆಗದೇ ರೀತಿಯಲ್ಲಿ ಎಚ್ಚರ ವಹಿಸ್ತಕ್ಕಂಥದ್ದು ಬಹಳ ಒಳ್ಳೆಯದು ಅಂತೇಳಿ ಈ ಸಂದರ್ಭದಲ್ಲಿ ನಾನು ತಿಳಿಸಲಿಕ್ಕೆ ಬಯಸ್ತೇನೆ. ನಾನು ಸರ್ಕಾರದ ವತಿಯಿಂದ ಅನಿಲ್ ಮತ್ತು ಉದಯ್ ಅವರ ಕುಟುಂಬದವರಿಗೆ ಪರಿಹಾರವಾಗಿ 5 ಲಕ್ಷಗಳು, ಪ್ರತಿಯೊಬ್ಬರಿಗೂ 5 ಲಕ್ಷ ರೂಪಾಯಿಗಳನ್ನು ಕೊಡಲಿಕ್ಕೆ ತೀರ್ಮಾನ ಮಾಡಿದೆ. ನಾನು ಹೆಚ್ಚು ಮಾತಾಡಕ್ಕೆ ಹೋಗಲ್ಲ, ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೆ, ಎಲ್ಲರೂ ಖಾಲಿ ಮಾಡಿರೋದ್ರಿಂದ ಭಾಷಣ ಮಾಡಕ್ಕೆ ಹೋಗಲ್ಲ. ಇಷ್ಟು ವಿಚಾರಗಳನ್ನು ಹೇಳಿ ಅತ್ಯಂತ ಸಂತೋಷದಿಂದ ಈ ಚಲನಚಿತ್ರ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಭಾಗವಹಿಸಿ ಇವತ್ತು ಯಾರ್ಯಾರು ಪ್ರಶಸ್ತಿಗಳನ್ನು ಪಡ್ಕೊಂಡಿದ್ದಾರೆ ಅವರೆಲ್ಲರಿಗೂ ಕೂಡ ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾರೆ. ಅವರ ಪ್ರತಿಭೆ ಇನ್ನಷ್ಟು ಪ್ರಜ್ವಲಿಸಲಿ ಅಂತೇಳಿ ಆಶಿಸ್ತೇನೆ. ಅವರಿಂದ ಕನ್ನಡ ಚಿತ್ರೋದ್ಯಮಕ್ಕೆ ಇನ್ನೂ ಹೆಚ್ಚು ಕೊಡುಗೆಯನ್ನು ನೀಡಲಿ ಅವರು, ಅದರಿಂದ ಬೇರೆಯವರು ಕೂಡ ಸ್ಫೂರ್ತಿಯನ್ನು ಪಡ್ಕೊಳ್ಳಿ. ಆ ಮೂಲಕ ಕನ್ನಡ ಸಂಸ್ಕೃತಿ, ಸಾಹಿತ್ಯ ಬೆಳವಣಿಗೆಗೆ ಯಾರ್ಯಾರು ದುಡಿತಾರೆ ಅವರೆಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಶುಭ ಕೋರಿ ಮತ್ತೊಮ್ಮೆ ಎಲ್ಲ ಪುರಸ್ಕೃತರಿಗೆ ಅಭಿನಂದನೆಗಳನ್ನು ಹೇಳಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎಂದೆಂದಿಗೂ ಮರೆಯಲಾಗದ ಆ ಪಾತ್ರಗಳ ಮುಖೇನ ಕನ್ನಡ ಚಿತ್ರರಂಗ ಅನೇಕ ಏಳು ಬೀಳುಗಳ ನಡುವೆಯೂ ಹೊಸತನಕ್ಕೆ ತೆರೆದುಕೊಂಡು ಅದರ ಇತ್ತೀಚೆಗಂತೂ ಪ್ರಯೋಗಾತ್ಮಕ ಚಿತ್ರಗಳಿಗೆ ತೆರೆದುಕೊಂಡಿದೆ. ಹೊಸಬರನ್ನ ಆಹ್ವಾನಿಸುವಂತಹ ಮನಸ್ಸುಗಳು, ಹೊಸ ರೀತಿಯ ಕಥೆಗಳನ್ನ ನೋಡುವಂತಹ ಪ್ರೇಕ್ಷಕ ವರ್ಗ ಕೂಡ ಬೆಳೀತಾ ಇದೆ.